ಶಿಥಿಲಗೊಂಡ ಕಟ್ಟಡದ ಮೇಲಿಂದ ಬಿದ್ದ ಗೋಡೆ ಅದೃಷ್ಟವಶಾತ್ ಕ್ಷಣಾರ್ಧದಲ್ಲಿ ಇಬ್ಬರು ಬಚಾವಾಗಿದ್ದಾರೆ. ಹುಬ್ಬಳ್ಳಿಯ ಮೇದಾರ ಓಣಿಯಲ್ಲಿ ನಡೆದಂಥ ಘಟನೆ ಇದು. ಅದೃಷ್ಟವಶಾತ್ ಇಬ್ಬರು ಬೈಕ್ ಸವಾರರು ಪಾರಾಗಿದ್ದಾರೆ. ಗೋಡೆ ಬೀಳುವಂತ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಗೋಡೆಯ ಜೊತೆಗೆ ಕಿತ್ತು ಬಿದ್ದಿದೆ ವಿದ್ಯುತ್ನ ಕೇಬಲ್. ಶಿಥಿಲಗೊಂಡಂತ ಕಟ್ಟಡದ ಮೇಲಿಂದ ಗೋಡೆ ಬಿದ್ದಿರೋದು. ಅದೃಷ್ಟವಶಾತ್ ಕ್ಷಣಾರ್ಧದಲ್ಲಿಗೆ ಇಬ್ಬರು ಬಚಾವಾಗಿದ್ದಾರೆ. ಹುಬ್ಬಳ್ಳಿಯ ಮೇದಾರ ಓಣಿಯಲ್ಲಿ ನಡೆದಂಥ ಘಟನೆ ಇದಾಗಿದೆ. ಅದೃಷ್ಟವಶಾತ್ ಇಬ್ಬರು ಬೈಕ್ ಸವಾರರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ನೋಡಿ, ಜಸ್ಟ್ ಒಂದು ಬೈಕ್ ಪಾಸ್ ಆಗತ್ತೆ, ಅವರು ಪಾಸ್ ಆಗ್ತಿದ್ದ ಹಾಗೇನೆ ಗೋಡೆ ಅಲ್ಲಿ ಬಿದ್ದು ಬಿಟ್ಟಿದೆ. ಎಸ್, ನೋಡಿ, ಹುಬ್ಬಳ್ಳಿಯ ಮೇದಾರ ಓಣಿಯಲ್ಲಿ ನಡೆದಂಥ ಘಟನೆ ಇದು. ಇದೇ ಗೋಡೆ ಬಿದ್ದಿರೋದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅದೇ ಗೋಡೆ ಬಿದ್ದಿರೋದು. ಸೊ ಬೈಕ್ನಲ್ಲಿ ಬಂದಿದ್ದಾರೆ, ಸ್ವಲ್ಪ ಅವ್ರು ನೋಡ್ದೇನೆ ಪಾಸಾಗಿದ್ರು ಅಂತಂದರೆ ಅವ್ರ ಮೇಲೇ ಬಿದ್ದುಬಿಡ್ತಾ ಇತ್ತು, ಹೆಚ್ಚು ಕಮ್ಮಿ ಆಗ್ತಾ ಇತ್ತು. ಅದರ ಜೊತೆಗೆ ವಿದ್ಯುತ್ ಕೇಬಲ್ ಬೇರೆ ಬಿದ್ದಿದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈಗ ವಿಪರೀತವಾಗಿ ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಕೆಲವೊಂದಷ್ಟು ಹಳೆಯ ಕಟ್ಟಡಗಳು, ಹಳೆಯ ಗೋಡೆಗಳೆಲ್ಲ ಬಿದ್ದೋಗ್ತಾ ಇದೆ ಕೆಳಗೆ. ಅದರ ಜೊತೆಗೆ ವೈರ್ಗಳು, ಈ ವಿದ್ಯುತ್ನ ವೈರ್ಗಳು ಬಹಳ ಡೇಂಜರಸ್ಸು. ಅದನ್ನು ನೀರಿನಲ್ಲೇನಾದರೂ ಇದ್ದಾಗ ಅಥವಾ ನಾವು ತುಳಿದ್ವಿ ಅಥವಾ ಎತ್ತಿದ್ವಿ, ಹಿಡಿಯೋಕೆ ಹೋಗ್ವಿ ಅಂತಂದಾಗ ಕೆಲವೊಮ್ಮೆ ಶಾಕ್ಗಳು ಹೊಡೆಯುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಿ ಈ ಮಳೆಗಾಲ ಕಳೆಯುವವರೆಗೂ.